Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ಸ್ಪೆಷಲ್ಲಾಗಿ ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ನಾನು ಪಾರ್ಕಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ನನ್ನ ಮಗ ಪಾರ್ಕಿಗೆ ಕರ್ಕೊಂಡು ಹೋಗು, ನಾನು ಆಟ ಆಡಬೇಕು ಪಾರ್ಕಲ್ಲಿ ಅಂತ ತುಂಬ ಕೇಳ್ತಾ ಇದ್ದ. ಹ್ಞೂ ಆಯಿತು ಸರಿನಪ್ಪ ಕರ್ಕೊಂಡು ಹೋಗ್ತೀನಿ ಅಂತ ಅವನಿಗೆ ಬೆಳಗ್ಗೆಯಿಂದನೂ ಹೇಳಿ ಆಸೆ ಹುಟ್ಟಿಸಿದ್ದೆ. ಅವನು ಇಡೀ ದಿನ ನಮ್ಮಮ್ಮ ಇವತ್ತು ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗುತ್ತೆ, ನಾನು ಪಾರ್ಕಲ್ಲಿ ಆಟ ಆಡ್ತೀನಿ ಅಂತ ಖುಷಿಯಲ್ಲೇ ಇದ್ದ. ಆದರೆ ಯಾಕೋ ಸಂಜೆ ನನಗೆ ಪಾರ್ಕಿಗೆ ಹೋಗ್ಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೋ ಹೊರಗಡೆ ಎಲ್ಲೋಗೋಕ್ಕೂ ಮನಸ್ಸಾಗಲಿಲ್ಲ. ಸೊ ಬೆಳಗ್ಗೆ ಏನಂದರೆ ನಾನು ಪಾರ್ಕ್ ಹೋಗ್ಬೇಕು ಅಂತ ಅನ್ಕೊಂಡಾಗ ಹೆಂಗೂ ಪಾರ್ಕಿಗೆ ಹೋಗ್ತೀನಿ, ಪಾಪುನ ಪಾರ್ಕಲ್ಲಿ ಆಟ ಆಡಿಸ್ಕೊಂಡು ಹಾಗೆ ಬರ್ತಾ ಹೋಟೆಲಲ್ಲಿ ಏನಾದರೂ ಊಟ ಮಾಡ್ಕೊಂಬರೋಣ ಅಂತ ಅನ್ಕೊಂಡಿದ್ದೆ. ಆದರೆ ಇವಾಗ ಹೋಗ್ಲಿಲ್ಲ ಅಲ್ವಾ, ಸೊ ಇನ್ನೇನು ಮನೇಲೇ ಏನಾದರೂ ಸ್ಪೆಷಲ್ ಆಗಿ ಮಾಡ್ಕೊಂಡು ಊಟ ಮಾಡಿದ್ರೆ ಆಯಿತು ಅಂತ ಅನಿಸ್ತು. ಹೆಂಗೂ ಮನೇಲಿ ಪಾಲಕ್ ಸೊಪ್ಪು ಇತ್ತು, ಪನ್ನೀರ್ ಕೂಡ ಇತ್ತು, ಹಾಗಾಗಿ ಇವತ್ತು ಪಾಲಕ್ ಪನ್ನೀರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪಾಲಕ್ ಸೊಪ್ಪನ್ನ ನಾನು ಪಾಲಕ್ ಪಕೋಡ ಮಾಡೋಣ ಅಂತ ಹೇಳ್ಬಿಟ್ಟು ತಂದಿದ್ದೆ. ಇವತ್ತು ಪಾಲಕ್ ಪನ್ನೀರೇ ಮಾಡಿದ್ರಾಯ್ತು ಅಂತ ಅನ್ಕೊಂಡು ಪಾಲಕ್ ಪಕೋಡನ ಇನ್ಯಾವತ್ತಾದ್ರೂ ಒಂದಿನ ಮಾಡಿದ್ರಾಯ್ತು ಅಂತ ಡಿಸೈಡ್ ಮಾಡಿದೆ. ಹಾಗೆ ನನಗೆ ಪನ್ನೀರ್ ಕಡಾಯಿ ತುಂಬಾನೇ ಇಷ್ಟ. ಆದರೆ ಇವತ್ತು ಪಾಲಕ್ ಸೊಪ್ಪು ಮನೇಲಿ ಇರೋದ್ರಿಂದ ಪಾಲಕ್ ಪನ್ನೀರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ನಾನು ಪಾಲಕ್ ಸೊಪ್ಪನ್ನ ಫಸ್ಟು ಬೇಯಿಸೋದಕ್ಕೆ ಇಡ್ತೀನಿ. ಆ ನಂತರ ಯಾವ ರೀತಿಯಲ್ಲಿ ಪಾಲಕ್ ಪನ್ನೀರ್ ಮಾಡ್ತೀನಿ ಅಂತ ಇವತ್ತು ನಿಮಗೆ ಶೇರ್ ಮಾಡ್ತೀನಿ. ನಾನಿಲ್ಲಿ ಒಂದು ಕಟ್ನಷ್ಟು ಪಾಲಕ್ ಸೊಪ್ಪನ್ನ ನೀಟಾಗಿ ಬಿಡಿಸ್ಕೊಂಡು ನೋಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸರಿ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಕೆಲವೊಂದ್ಸಲ ಮಣ್ಣು ಎಲ್ಲ ತುಂಬಾನೇ ಇರುತ್ತೆ, ಅದಕ್ಕೋಸ್ಕರ. ಸೊ ನಾನೊಂದು ಎರಡು ಸರಿ ಇದನ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಕಟ್ ಪಾಲಕ್ ಸೊಪ್ಪು ನಮಗೆ ಸಾಕನ್ಸುತ್ತೆ. ಹಾಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆಲಿ ಸ್ವಲ್ಪ ನೀರನ್ನು ಹಾಕಿ ಇಟ್ಟಿದ್ದೀನಿ. ಇವಾಗ ಈ ಪಾಲಕ್ ಸೊಪ್ಪನ್ನ ಇದರಲ್ಲಿ ಹಾಕಿ ಬೇಯಿಸ್ಕೋತೀನಿ. ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಅಷ್ಟೊತ್ತಿಗೆಲ್ಲ ಕ್ಲೀನಾಗಿ ಚೆನ್ನಾಗಿ ಬೆಂದ್ಬಿಡುತ್ತೆ.
ಹಾಗೆ ಸ್ವಲ್ಪ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಬ್ರೆಡ್ ಸ್ಯಾಂಡ್ವಿಚ್ ತಿಂದು, ಹಾಗಾಗಿ ಸೊ ಇವಾಗ ಚೀಸ್ ಮತ್ತು ಬ್ರೆಡ್ಡನ್ನು ಹಾಕಿ ಸ್ಯಾಂಡ್ವಿಚ್ ಮಾಡ್ಕೋತೀನಿ ಫಸ್ಟು. ಹಾಗೆ ಈ ಕಡೆ ಇಲ್ಲಿ ಪಾಲಕ್ ಸೊಪ್ಪನ್ನ ಬೇಯಿಸೋದಕ್ಕಿಟ್ಟಿದ್ದೆ ಅಲ್ವಾ, ಸೊ ಅದು ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನಾನು ಒಂದು ಬೌಲನ್ನು ತೊಗೊಂಡು ಇದರಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಟೊಮೆಟೊ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಟೊಮೆಟೊ, ಒಂದು ಈರುಳ್ಳಿ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸು ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲ ಹಾಕ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ.
ಹಾಗೆ ಚಾಟ್ ಮಸಾಲದಲ್ಲೂ ಕೂಡ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಹಾಗಾಗಿ ಉಪ್ಪನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹಾಗೆ ಇವಾಗ ಇದಕ್ಕೆ ಬೇಕಿದ್ದರೆ ನೀವು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೋಬೋದು. ನಾನಿಲ್ಲಿ ನಿಂಬೆಹಣ್ಣಿನ ರಸ ಏನೂ ಸೇರಿಸ್ಕೊಳ್ತಾ ಇಲ್ಲ, ಯಾಕಂದರೆ ನಾನು ಜವಾರಿ ಟೊಮೆಟೊ ತೊಗೊಂಡಿರೋದ್ರಿಂದ ಸ್ವಲ್ಪ ಹುಳಿ ಜಾಸ್ತಿನೇ ಇರುತ್ತೆ. ಹಾಗಾಗಿ ನೀವೇನಾದರೂ ಫಾರಮ್ ಟೊಮೆಟೊ ತೊಗೊಂಡಿದ್ದೀರಾ ಅಂತ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ.
ಹಾಗೆ
ಇವಾಗ ಸ್ಟವ್ ಮೇಲೆ ಹಂಚನ್ನು ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ. ಸೊ ಹಂಚು ಬಿಸಿಯಾದ ನಂತರ ಇದ್ರ ಮೇಲೆ ಬ್ರೆಡ್ಡನ್ನು ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ಸೊ ಪಾಪುಗೆ ಫಸ್ಟು ಮಾಡಿಕೊಡ್ತೀನಿ, ತುಪ್ಪ ಹಾಕಿ ಮಾಡಿಕೊಡೋಣ ಅಂತ ಅಂದ್ಕೊಂಡು ಅವನಿಗೆ ಇವಾಗ ತುಪ್ಪ ಹಾಕಿ ಮಾಡಿಕೊಡ್ತಾ ಇದ್ದೀನಿ. ಇದನ್ನು ಬೆಣ್ಣೆ ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಬ್ರೆಡ್ ಸ್ಯಾಂಡ್ವಿಚ್ಗೆ ಬೆಣ್ಣೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನನಗೆ ಇವತ್ತು ಯಾಕೋ ಆಯಿಲಲ್ಲೇ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಆಯಿಲ್ ಹಾಕಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಆಯಿಲ್ ಹಾಕ್ಕೊಂಡೆ. ಆದರೆ ಪಾಪುಗೆ ಫಸ್ಟ್ ಇವಾಗ ತುಪ್ಪ ಹಾಕಿಬಿಟ್ಟು ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಅಪರೂಪಕ್ಕೊಮ್ಮೆ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಏನೋ ಒಂದು ಖುಷಿ ಅಲ್ವಾ.
ಇವಾಗ
ಬ್ರೆಡ್ ಎರಡೂ ಸೈಡಲ್ಲೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಚೀಸ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಎರಡು ಚೀಸ್ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಪಾಪುಗೆ ಒಂದೇ ಸಾಕು ಅಂತ ಹೇಳಿಬಿಟ್ಟು ಒಂದೇ ಹಾಕ್ತಾಯಿದ್ದೀನಿ. ಇವಾಗ ನಾನೇನು ರೆಡಿ ಮಾಡ್ಕೊಂಡಿದ್ನೋ ಆ ಸ್ಟಫ್ನೆಲ್ಲ ಬ್ರೆಡ್ ಮೇಲೆ ಹಾಕಿ ಅದ್ರ ಮೇಲೆ ಈ ಒಂದು ಚೀಸ್ನ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನು ಒಂದು ಬ್ರೆಡ್ನ ಇಟ್ಟು ಎರಡು ಚೀಸ್ ಹಾಕ್ಕೊಂಡ್ರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಆದರೆ ಪಾಪುಗೆ ಒಂದೇ ಸಾಕು ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನೋಡಿ, ಮೆಲ್ಟ್ ಆಗಿದೆ ಎಷ್ಟು ಚೆನ್ನಾಗಿ ಚೀಸ್ ಅಲ್ವಾ. ಎರಡು ಚೀಸ್ ಹಾಕಿದರೆ ಇನ್ನೂ ತಿನ್ನೋವಾಗ ಬಾಯಿಗೆ ತುಂಬ ಚೆನ್ನಾಗಿ ಚೀಸ್ ಸಿಗೋದು. ನನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಈ ಬ್ರೆಡ್ ಸ್ಯಾಂಡ್ವಿಚ್ ಮಾಡಿಕೊಡೋರು. ಅವರು ಚೀಸ್ನ ಚೆನ್ನಾಗಿ ತುರಿದ್ಬಿಟ್ಟು ಹಾಕ್ಕೊಡೋರು. ನಾನು ಈ ರೀತಿ ಸ್ಲೈಸಸ್ ಇರೋದ್ರಿಂದ ಇದನ್ನು ಹಾಕಿ ಈ ರೀತಿಯಾಗಿ ಮಾಡಿದ್ದೀನಿ. ಆ ರೀತಿ ತುರಿದ್ಬಿಟ್ಟು ಚೀಸ್ ಹಾಕಿ ಮಾಡೋದ್ರಿಂದ ಬ್ರೆಡ್ ಸ್ಯಾಂಡ್ವಿಚ್ ಇನ್ನೂ ರುಚಿಯಾಗಿರುತ್ತೆ. ನಾವೇನು ಮಸಾಲ ಸ್ಟಫ್ನ ರೆಡಿ ಮಾಡ್ಕೊಂಡಿದ್ವೋ ಅದರಲ್ಲೇ ಚೀಸ್ನ ತುರಿದ್ಬಿಟ್ಟು ಹಾಕಿ ಈ ರೀತಿ ಬ್ರೆಡ್ ಒಳಗಡೆ ಹಾಕಿ ಮಾಡಿದರೆ ಇದಕ್ಕಿಂತ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಅದಕ್ಕೆ ಬೆಣ್ಣೆನ ಹಾಕಿ ಮಾಡಬೇಕು, ಸೂಪರಾಗಿರುತ್ತೆ. ಹಾಗೆ ನೋಡಿ ಇವಾಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡ್ಬೋದು.
ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕೂ ಕೂಡ, ಅಷ್ಟೇ ರುಚಿಯಾಗಿ ಕೂಡ ಇದೆ. ಹಾಗೆ ಇವಾಗ ನಾನೇನು ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ನೋ ಅದನ್ನ ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದನ್ನ ನೈಸಾಗಿ ರುಬ್ಬಬೇಕಲ್ವ ನಾವು, ಅದಕ್ಕೋಸ್ಕರ. ನಾನು ಪಾಲಕ್ ಪನ್ನೀರನ್ನ ಒಂದು ನಾಲ್ಕು ವಿಧದಲ್ಲಿ ಮಾಡ್ತೀನಿ. ಅದರಲ್ಲಿ ಇದು ಕೂಡ ಒಂದು ಅಂತಲೇ ಹೇಳ್ಬೋದು. ಒಂದೇ ಥರ ನಾನು ಮಾಡೋದಿಲ್ಲ. ಹಾಗೆ ಇದು ಒಂದು ಈಸಿ ಮೆಥಡ್. ಹಂಗಾಗಿ ಕೆಲವೊಂದು ಸಲ ಎಲ್ಲ ಮಸಾಲೆ ಪದಾರ್ಥಗಳನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಕೂಡ ಮಾಡ್ತೀನಿ. ಹಾಗೆ ನೋಡ್ಬೋದು, ಎರಡು ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಪಾಲಕ್ ಸೊಪ್ಪು ಜೊತೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ಇವಾಗ ನಾನು ಇದನ್ನ ರುಬ್ಕೊಂಡ್ಬಂದಿದ್ದೀನಿ. ನೋಡ್ಬೋದು, ಇಷ್ಟು ನೈಸಾಗಿ ರುಬ್ಬಿದರೆ ಸಾಕಾಗುತ್ತೆ. ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಒಂದೇ ಒಂದು ಕಟ್ ತೊಗೊಂಡಿದ್ದೀನಿ, ಯಾಕಂದರೆ ಇನ್ನೂ ಸ್ವಲ್ಪ ಸಾಂಬಾರಿತ್ತು, ಹಂಗಾಗಿ ತುಂಬ ಜಾಸ್ತಿ ಮಾಡಿಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ. ಸೊ ಹಂಗಾಗಿ ನನಗೆ ಅಷ್ಟೊಂದೇನು ಗ್ರೇವಿ ಬೇಕಾಗಿರಲಿಲ್ಲ. ಜಸ್ಟ್ ಇದು ಪರೋಟಕ್ಕಾದರೆ ಸಾಕು, ರೈಸ್ಗೆ ಇನ್ನೇನು ಸಾಂಬಾರಿದೆ ಮನೇಲಿ ಅಂತ ಅಂದ್ಕೊಂಡು ನಾನು ಅಷ್ಟೊಂದು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ನೀವು ಬೇಕಿದ್ದರೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಪಾಲಕ್ ಸೊಪ್ಪನ್ನ ಜಾಸ್ತಿಯಾಗಿ ತೊಗೋಬೋದು. ಹಾಗೆ ಇವಾಗ ಬಾಣಲಿಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಪನ್ನೀರನ್ನ ಹಾಕಿಬಿಟ್ಟು ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನಾನು ಇವಾಗ
ಈ ರೀತಿಯಾಗಿ ಪನ್ನೀರನ್ನ ಫ್ರೈ ಮಾಡಿ ಹಾಕ್ಕೊಳ್ಳೋದ್ರಿಂದ ತಿನ್ನುವಾಗ ರುಚಿ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ಹಸಿಯಾಗಿ ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಫ್ರೈ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ಬಿಟ್ಟು ನಾವು ಮೊಟ್ಟೆನೆಲ್ಲ ಯಾವ ರೀತಿಯಾಗಿ ಫ್ರೈ ಮಾಡ್ತೀವೋ ಆ ರೀತಿ ಫ್ರೈ ಮಾಡಿ ಕೂಡ ಎತ್ತಿಟ್ಕೋಬೋದು. ಸೊ ನಾನು ಇಲ್ಲಿ ಏನೂ ಹಾಕಿಲ್ಲ, ಪ್ಲೇನಾಗಿ ಹಾಗೆ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಪೂರ ಒಂದು ಪ್ಯಾಕೆಟ್ ಫುಲ್ ಹಾಕಿಲ್ಲ ನಾನು, ಒಂದು ಅರ್ಧ ಎತ್ತಿಟ್ಟಿದ್ದೀನಿ, ಅರ್ಧ ಮಾತ್ರ ಪನ್ನೀರನ್ನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಸೊ ಈ ರೀತಿ ಅಡುಗೆಗಳನ್ನೆಲ್ಲ ಮಾಡುವಾಗ ಮನೇಲಿ ತುಂಬ ಜನ ಇದ್ದರೆ ತುಂಬ ಖುಷಿಯಿಂದ ಮಾಡ್ಬೋದು ಅಲ್ವಾ. ಕೆಲವೊಂದು ಸಲ ಈ ರೀತಿ ಅಡುಗೆಗಳನ್ನ ಮಾಡುವಾಗ ಒಬ್ರಿಗೋಸ್ಕರ ಮಾಡಬೇಕಾ ಇಬ್ಬರಿಗೋಸ್ಕರ ಮಾಡಬೇಕಾ ಅಂತ ಅನಿಸುತ್ತೆ. ಕೆಲವೊಂದು ಸಲ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾಡ್ಕೊಂಡು ತಿನ್ನೋ ಪರಿಸ್ಥಿತಿ ಬಂದೇ ಬರುತ್ತೆ ಅಲ್ವಾ. ಹಾಗೆ ಇನ್ನೊಂದು ಸ್ವಲ್ಪ ಆಯಿಲ್ನ ಅದಕ್ಕೆ ಸೇರಿಸ್ಬಿಟ್ಟು ಒಂದು ಇಂಚಷ್ಟು ಚಕ್ಕೆ, ಎರಡು ಲವಂಗ, ಹಾಗೆ ಒಂದು ಏಲಕ್ಕಿ ಕಾಯಿ, ಸ್ವಲ್ಪ ಒಂದೇ ಒಂದು ಪಲಾವ್ ಎಲೆ ಹಾಕಿದ್ದೀನಿ.
ಇವಾಗ ತಕ್ಷಣಕ್ಕೆ ನಾನಿಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿನ ನಾವು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಫ್ರೈ ಮಾಡ್ಕೊಂಡಾದ ನಂತರ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊನ ನಾವಿವಾಗ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಟೊಮೆಟೊ ಸಾಫ್ಟಾಗಿ ಚೆನ್ನಾಗಿ ಬೆಂದಷ್ಟು ಈ ಒಂದು ಪಾಲಕ್ ಪನ್ನೀರ್ ಏನಿದೆ ಇದು ತುಂಬ ರುಚಿಯಾಗಿ ಬರುತ್ತೆ. ಯಾಕಂದರೆ ನಾವು ಗ್ರೇವಿನ ಇಲ್ಲಿ ಜಾಸ್ತಿ ಹಾಕ್ತಾ ಇಲ್ವಲ್ಲ, ಹಂಗಾಗಿ. ಹಾಗೆ ಇದಕ್ಕೆ ಇವಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಕ್ಕೆ ಇಷ್ಟ ಇಲ್ಲದೇ ಇರೋರು ನಾವೇನು ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡ್ವೋ ಸೊ ಅದರಲ್ಲೇ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿ ರುಬ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಫ್ರೆಶ್ ಆಗಿರುತ್ತೆ ಅಲ್ವಾ, ತುಂಬ ಟೇಸ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇವಾಗ ಇದನ್ನು ನಾನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಟೊಮೆಟೊ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವಿದಕ್ಕೆ ನಾನೇನು ರುಬ್ಬಿಟ್ಕೊಂಡಿದ್ನೋ ಪಾಲಕ್ ಸೊಪ್ಪಿನ ಒಂದು ಪೇಸ್ಟನ್ನು, ಆ ಒಂದು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿ ಹಾಕ್ಕೊಳ್ತೀನಿ. ಜಾಸ್ತಿ ಏನು ಗ್ರೇವಿ ನನಗೆ ಇವತ್ತಿಲ್ಲಿ ಬೇಡ, ಹಂಗಾಗಿ ನಾನು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ನೀರನ್ನು ಹಾಕ್ಕೊಂಡು ಇದನ್ನ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಇದನ್ನ ಪ್ಲೇಟ್ ಮುಚ್ಚಿ ಇದರಲ್ಲಿ ಎಣ್ಣೆ ಅಂಶ ಬಿಡೋವರೆಗೂ ನಾವು ಚೆನ್ನಾಗಿ ಅದನ್ನ ಬೇಯಿಸ್ಕೋಬೇಕಾಗುತ್ತೆ. ಎಣ್ಣೆ ಅಂಶ ಬಿಡ್ತು ಸೈಡಲ್ಲೆಲ್ಲ ಅಂತ ಅಂದರೆ ಒಂದು ಪಾಲಕ್ ಸೊಪ್ಪಿನಲ್ಲಿರ್ತಕ್ಕಂಥ ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ ಅರ್ಥ. ಅದಕ್ಕಿಂತ ಮುಂಚೆ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು, ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಉರಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಒಂದೆರಡು ನಿಮಿಷ ನಾವು ಹಾಗೆ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಒಂದೆರಡು ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು ಸೈಡಲ್ಲೆಲ್ಲ ಲೈಟಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವೋ ಆ ಒಂದು ಪನ್ನೀರನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರನ್ನ ಹಾಕೊಂಡ ನಂತರ ಇದನ್ನ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಒಂದು ಎರಡು ನಿಮಿಷ ಹಾಗೆ ಕುದಿಸ್ಕೊಳ್ತೀನಿ. ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಆಲ್ರೆಡಿ ಪನ್ನೀರನ್ನ ನಾವೇನು ಫ್ರೈ ಮಾಡಿ ತೆಗೆದಿರ್ತೀವಲ್ವ, ಸೊ ಹಂಗಾಗಿ ಜಾಸ್ತಿ ಏನು ಫ್ರೈ ಮಾಡೋ ಬೇಯಿಸೋ ಅಷ್ಟು ಅವಶ್ಯಕತೆ ಏನಿರೋದಿಲ್ಲ. ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಬೋದು, ಆಲ್ಮೋಸ್ಟ್ ಇವಾಗ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಅಂದರೆ ಪಾಲಕ್ ಪನ್ನೀರ್ ಮಸಾಲ ರೆಡಿ ಆಯಿತು. ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನಾನು ಸ್ವಲ್ಪ ಪರೋಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಪರೋಟ ಮಾಡ್ತಾಯಿದ್ದೀನಿ. ಅಂದರೆ ರೆಡಿಮೇಡ್ ಪರೋಟ ಏನು ಸಿಗುತ್ತೋ ಅದೊಂದು ಪ್ಯಾಕೆಟ್ ತೊಗೊಂಬಂದಿದ್ದೆ. ಸೊ ಅದನ್ನೇ ಇವಾಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಆದರೆ ಒಂದು ಪ್ಯಾಕೆಟ್ ತಂದಿದ್ದೀನಿ, ವೇಸ್ಟ್ ಆಗುತ್ತೇನೋ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಒಂದು ನಾಲ್ಕು ಪರೋಟ ಆದರೆ ಸಾಕಾಗುತ್ತೆ ನಮಗೆ. ನೋಡೋಣ, ಏನಾದರೂ ಮತ್ತೆ ಮಾಡಿ ಖಾಲಿ ಮಾಡಬೇಕಷ್ಟೆ. ಹಾಗೆ ನಾನೇ ಮರ ಮನೆಯಲ್ಲೇ ಪರೋಟ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಇವತ್ತು ಬೇಡ, ಫಸ್ಟು ರೆಡಿಮೇಡ್ ಪರೋಟ ಮಾಡೋಣ, ಆಮೇಲೆ ಮತ್ತೆ ಯಾವತ್ತಾದರೂ ನಾನೇ ಮಾಡಿ ಮನೆಯಲ್ಲೇ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ರೆಡಿಮೇಡ್ ಪರೋಟನ ತೊಗೊಂಬಂದಿದ್ದೀನಿ. ಇವಾಗ ಈ ಕಡೆ ಹೆಂಚನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಹೆಂಚು ಬಿಸಿ ಆದ ನಂತರ ಆ ಪರೋಟನ ಹಾಕಿ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಪರೋಟನ ಮಾಡ್ತೀನಿ. ಹಾಗೆ ಇನ್ನೇನು ಈ ಕಡೆ ಪನ್ನೀರ್ ಕೂಡ ಪನ್ನೀರ್ ಗ್ರೇವಿ ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಹೊರಗಡೆ ಹೋಗಿ ಹೋಟೆಲಲ್ಲಿ ಊಟ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಆದರೆ ನೋಡಿ, ಈ ರೀತಿಯೇ ಮನೇಲೇ ಅವಾಗವಾಗ ಮಾಡ್ಕೊಂಡು ತಿಂದರೆ ಏನೋ ಒಂದು ಸಮಾಧಾನ ಅಲ್ವಾ. ಹಾಗೆ ನೋಡ್ತಾ ಇರ್ಬೋದು, ಗ್ರೇವಿ ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಎಷ್ಟು ಚೆನ್ನಾಗಿ ಮಸಾಲೆ ಬೆಂದಿದೆ ಅಂತ ಹೇಳ್ಬಿಟ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ. ಸೊ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ನೀವು ಕೂಡ ಒಂದ್ಸಲಿ ಈ ಒಂದು ಪಾಲಕ್ ಪನ್ನೀರ್ ರೆಸಿಪಿನ ಟ್ರೈ ಮಾಡಿ ನೋಡಿ. ಹಾಗೆ ಇನ್ನೂ ಹೆಚ್ಚಿನ ರೆಸಿಪಿಗಳನ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಇಬ್ಬರಿಗೆ ಮಾಡ್ಕೊಂಡು ತಿನ್ನಬೇಕಲ್ವಾ ಅಂತ ಬೇಜಾರು. ನನ್ನ ಮಗ ಈ ಥರ ಅಡುಗೆಗಳನ್ನ ಅಷ್ಟು ಇಷ್ಟಪಡೋದಿಲ್ಲ. ಆ್ಯಕ್ಚುಲಿ ನಾನೇ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ಈ ಥರ ಅಡುಗೆಗಳನ್ನ ತಿನ್ನೋದು. ಅವನಿಗೆ ಈ ಥರ ಅಡುಗೆಗಳೆಲ್ಲ ಇಷ್ಟ ಆಗಲ್ಲ. ನಾರ್ಮಲಾಗಿ ಅನ್ನ ಸಾಂಬಾರು, ಮುದ್ದೆ, ರೊಟ್ಟಿ, ಚಪಾತಿ ಆ ರೀತಿಯಾಗಿ ನನ್ನ ಮಗ ಇಷ್ಟಪಡ್ತಾನೆ. ಈ ರೀತಿ ಫುಡ್ಗಳನ್ನೆಲ್ಲ ಅವನು ಅಷ್ಟೊಂದು ಇಷ್ಟಪಡೋದಿಲ್ಲ. ನಾನು ಎಷ್ಟೇ ಫೋರ್ಸ್ ಮಾಡಿದರೂ ಕೂಡ ಅವನು ಅಷ್ಟೊಂದು ಹೊಟ್ಟೆ ತುಂಬೋವರೆಗೂ ಇದನ್ನ ಊಟ ಮಾಡೋದಿಲ್ಲ. ಅವನಿಗೆ ಏನು ಬೇಕೋ ಅದನ್ನು ಮಾತ್ರ ಅವನು, ಅಂದರೆ ನಾರ್ಮಲಾಗಿ ನಾವು ಮನೇಲಿ ಏನು ಅನ್ನ ಸಾಂಬಾರು, ಮುದ್ದೆ, ಚಪಾತಿ ಎಲ್ಲ ಮಾಡ್ತೀವೋ ಆ ರೀತಿಯೇ ಅವ್ನು ಜಾಸ್ತಿಯಾಗಿ ಇಷ್ಟಪಡೋದು. ಹಾಗಾಗಿ ಸ್ವಲ್ಪ ಬೇಜಾರಷ್ಟೇ. ನಾನ್ ವೆಜ್ ಅಡುಗೆಗಳನ್ನ ಮಾಡೋಣ ಅಂತ ಅಂದರೆ ನನ್ನ ಮಗ ಯಾಕೋ ಕಂಪ್ಲೀಟಾಗಿ ಅದನ್ನೆಲ್ಲ ತಿನ್ನೋದನ್ನು ಬಿಟ್ಟು ಬಿಟ್ಬಿಟ್ಟಿದ್ದಾನೆ. ಯಾಕೆ ಆ ರೀತಿ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ಹಂಗಾಗಿ ಅದನ್ನು ಕೂಡ ಮಾಡೋದಕ್ಕೂ ಬೇಜಾರು. ಅದರಲ್ಲೂ ಶ್ರಾವಣ ಬೇರೆ ಅಲ್ವಾ. ಸೊ ಹಂಗಾಗಿ ಸದ್ಯಕ್ಕೆ ಇನ್ನೇನು ನಾನ್ ವೆಜ್ ಏನು ಮಾಡೋಂಗಿಲ್ಲ ಮನೇಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪರೋಟದಲ್ಲಿ ಯಾಕೋ ಅಷ್ಟೊಂದು ಲೇಯರ್ ಬರಲೇ ಇಲ್ಲ. ಸೊ ಅದು ಜಾಸ್ತಿ ಲೇಯರ್ ಲೇಯರಾಗಿ ಬಿಟ್ಕೊಳ್ಳುತ್ತೆ ಅಂತ ಅಂದ್ಕೊಂಡೆ, ಯಾಕೋ ಬರಲೇ ಇಲ್ಲ. ಫುಲ್ಲು ಪ್ಲೇನಾಗಿ ಅದನ್ನ ಲಟ್ಸಿದ್ರು ಅಂತ ಅನಿಸುತ್ತೆ. ಹಂಗಾಗಿ ಒಂದು ಸೈಡಲ್ಲ ಒಂದು ಸೈಡಲ್ಲಿ ಲೇಯರ್ ಕಾಣಿಸ್ತಾ ಇತ್ತು, ಇನ್ನೊಂದು ಸೈಡಲ್ಲಿ ಫುಲ್ಲು ಅದು ಪ್ಲೇನಾಗೇ ಇತ್ತು. ಹಾಗಾಗಿ ಅಷ್ಟೊಂದು ಲೇಯರ್ ಬರಲಿಲ್ಲ. ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಈ ರೀತಿಯಾಗಿ ಬಂದಿದೆ. ಅಷ್ಟೊಂದು ಜಾಸ್ತಿಯಾಗಿ ಲೇಯರ್ ಬಂದಿಲ್ಲ, ಆದರೆ ನಾನು ಚೆನ್ನಾಗೇ ಅದನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಒಂದು ನಾಲ್ಕು ಪರೋಟನ ನಾನಿಲ್ಲಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ. ಹಾಗೆ ನಾನು ಇನ್ನೂ ಸ್ವಲ್ಪ ಬೇಳೆ ಸಾರಿತ್ತು ಅಂತ ಹೇಳಿಬಿಟ್ಟು ಜಾಸ್ತಿ ಎಲ್ಲ ಗ್ರೇವಿ ಮಾಡ್ಕೊಳಕ್ಕೆ ಹೋಗಿಲ್ಲ, ಹಾಗಾಗಿ ಸ್ವಲ್ಪ ಗ್ರೇವಿನ ಮಾಡಿದ್ದೀನಿ ಅಷ್ಟೇ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.